ಕೊಡಕ್ಕೆ ಅಸಾಧ್ಯ ಆಯ್ತು ಅಂತ ಹೇಳಿ.
ಈಗಾಗಲೇ ಜನಗಣತಿ
ಈಗ ಬಿಜೆಪಿಯವರು ಒಂದ್ ಕಡೆ, ಬಿಜೆಪಿಯವರು ಸುಮಾರು ವರ್ಷದಿಂದಾನು ಇಂಟರ್ನಲ್ ರಿಸರ್ವೇಶನ್ ಕಾಸ್ಟ್ ಸೆನ್ಸಸ್ ವಿರೋಧ ಮಾಡ್ಕೊಂಡು ಬಂದರು, ಕೇಂದ್ರದಲ್ಲಿನೂ ವಿರೋಧ ಮಾಡ್ಕೊಂಡ್ಬಿಟ್ರು.
ಯಾರು
ಆದ್ರೆ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಕಾಸ್ಟ್ ಸೆನ್ಸಸ್ ಇನ್ನೂ ತನಕ ಹೊರಗೂ ಬಂದಿಲ್ಲ, ರಾಜ್ಯ ಸರ್ಕಾರ ಮಾಡಿದ್ರು. ಮತ್ತು ನೀವು ಕಾಸ್ಟ್ ಸೆನ್ಸಸ್ ಇಲ್ಲಾರ್ದೇನೆ ನೀವು ಕೇಳಿದ್ರು ಅದು ತಪ್ಪಾಗುದಿಲ್ಲ ಅಂದ್ರೆ ಎಷ್ಟು ಜನ ಎಷ್ಟು ಜನ ಗೊತ್ತಾಗ್ಬೇಕಲ್ಲ ಅವರು.
ಸರ್ BJPದು ಯಾರು ವಿರೋಧ ಮಾಡ್ಕೋದು ಬಂದಿಲ್ಲ. ಯಡಿಯೂರಪ್ಪ 2011ರಾಗ ಸರ್, 2011ರಾಗ
ಮಾಡ್ಯಾರ ಸರ್, ಕೇಂದ್ರದಲ್ಲಿನೂ ವಿರೋಧ ಮಾಡ್ಕೊಂಡ್ಬಿಟ್ರ. ಬಿಹಾರದಲ್ಲಿ ಮಾಡ್ಬೇಕಾದ್ರೆ ಅವ್ರು ಕೇಂದ್ರದ ಬಿಜೆಪಿ ಅವರೇ ವಿರೋಧ ಮಾಡಿದ್ರು.
ದಮ್ ದಮ್ ಹೇಳಿ.
ಸರ್ 1 ಮಿನಿಟ್, 2011ರಾಗ ಇದೇ ಯಡಿಯೂರಪ್ಪನವರು ಈ ಸಮಾಜದ ಗಣತಿ ಆಗಲಿ ಅಂತೇಳಿ ದುಡ್ಡು ಕೊಟ್ಟು ಅದನ್ನು ಗಣತಿ ಮಾಡ್ಸಕ್ಕೆ ಯಡಿಯೂರಪ್ಪ ಅವರು AJC ಆದರ್ಶ ಯಾವಾಗದು ದುಡ್ಡು 11ರಾಗ
AJ Sadashiva ಆಯೋಗದಿಂದ 2000 ಸೆನ್ಸೆಕ್ಸ್ 2011ರ ಸೆನ್ಸೆಕ್ಸ್ ಪ್ರಕಾರ ಇದು ಮಾಡಿದ್ರು.
ಮಾಡಿದ್ರು ಅವರು.
ಈಗ ರಾಷ್ಟ್ರ ಮಟ್ಟದಲ್ಲಿ ಅಂತೂ ಆಗ್ಬೇಕಂತ ಆಗ್ಬೇಕಂತ ಆಗಿಲ್ಲ, ಅದಕ್ಕೆ ಯಾವುದು ತಗೊಂಡಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಒಂದು ಸೆನ್ಸಸ್ ಆದ್ರೆ ಕನಿಷ್ಠ ಯಾವ ಜಾತಿ ಜನಾಂಗ ಎಷ್ಟದ ಆ ಪ್ರಕಾರ ಅವ್ರು ಮೀಸಲಾತಿ ಕೊಡಕ್ಕೆ ಅನುಕೂಲ ಆಗುದಿಲ್ಲ. ಇನ್ನು
ಹೌದು, ಅದ್ರ ಪ್ರಕಾರ ಈಗ 22 ರಾಜ್ಯಗಳಲ್ಲಿ ಇದು ನಡೆದದ. ಒಂದಿಷ್ಟು ಮಂದಿ ಪರ ಅದಾರ, ಒಂದಿಷ್ಟು ಮಂದಿ ವಿರೋಧ ಅದಾರ. ಇದಕ್ಕೆ ಅಷ್ಟಕ್ಕೂ ಉತ್ತರ ನರೇಂದ್ರ ಮೋದಿಯವರು ಮೊನ್ನೆ ಹೈದರಾಬಾದ್ ಕಾರ್ಯಕ್ರಮದಲ್ಲಿ ಕೊಟ್ಟರು. ಇದು ಈಗ ಸುಪ್ರೀಂ ಕೋರ್ಟಿಗೆ ಹೋಗ್ಯದ. ಇದೇ ಜನವರಿ 17ನೇ ತಾರೀಕಿಗೆ ಅದರ ತೀರ್ಪದ.
ಅದು ತೀರ್ಪು ಬರ್ತದೆ.
ಸುಪ್ರೀಂ ಕೋರ್ಟ್ ಯಾವ ಈ ವಿಷಯ ಕಾಸ್ಟ್ ಸೆನ್ಸಸ್ ಆಗಬೇಕು ಆಗಬಾರ್ದು ಅಂತ ಹೇಳಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗೈತೆ
ಒಳ ಮೀಸಲಾತಿ ಜಾರಿ
ಒಳ ಮೀಸಲಾತಿ
ಒಳ ಮೀಸಲಾತಿ
ಆಗ್ಬೇಕು ಆಗ್ಬಾರ್ದು.
ಸರ್.
ಆ ವಿಷಯ ಸುಪ್ರೀಂ ಕೋರ್ಟ್ ಅದ.
ಹೌದು, ಈ ವಿಷಯ ಸಲುವಾಗಿ ಈಗ ರಾಜ್ಯದಿಂದ ನಾಯಕರು ಬಂದು ಜಿಲ್ಲಾವಾರು ಸಭೆ ನಡೆಸಿ ಮಾಹಿತಿ ಕೊಡ್ತಾರೆ ಎಲ್ಲರಿಗೂ.
3000 ದಿನ ಅದು.
ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇದು ಸೆನ್ಸಸ್ ಯಾಕೆ ಆಗಬಾರ್ದು, ಜಾತಿ ಗಣತಿ ಯಾಕೆ ಆಗಬಾರ್ದು? ಅದ್ರ ಅದೇ ಅನುಕೂಲ ಅಲ್ಲ. ನೀವು ಒತ್ತಡ ಹಾಕಕ್ಕೆ ಬರೋದಿಲ್ಲ ಕೇಂದ್ರ ಸರ್ಕಾರಕ್ಕೆ, ನಿಮ್ಮದೇ ಸರ್ಕಾರ ಇದೆ.
ಇಲ್ಲ, ಭಾರತ ಸರ್ಕಾರದಾಗ ನಮ್ಮ ಭಾರತ ದೇಶದಾಗ ಈಗ ಏನಾಗ್ಬಿಟ್ಟೈತೆ ಅಂದ್ರೆ ರೀ, 22 ರಾಜ್ಯದವರು ಇದಕ್ಕೆ ಸಪೋರ್ಟ್ ಅದಾರ ರೀ. 8 ರಾಜ್ಯದವ್ರು ಬೇಕತ್ತು ಕೇಳಿಲ್ಲ, ಬ್ಯಾಡತ್ತು ಕೇಳಿಲ್ಲ ರೀ.
ಹಾ.
ಹಂಗಾಗಿ ಸ್ವಲ್ಪ ಇದು ಸ್ಲೋ ಆಗಿತ್ತು. ಇವಾಗ ಏನೈತಿ, ಎಲ್ಲರೂ ಸ್ವಲ್ಪ ಅದು ಅವೇರ್ನೆಸ್ ಮೂಡೋದ್ರಿಂದ, ತಮ್ಮ ಮಾಧ್ಯಮದವ್ರ ಮುಖಾಂತರ ಇದೆಲ್ಲ ನೋಡೋದ್ರಿಂದ ಅವ್ರಿಗೆ ಅವೇರ್ನೆಸ್ ಬಂದು ಈಗ ಎಲ್ಲರೂ ಬೇಳತ್ತಾರ ಈಗ. ಹಂಗಾಗಿ ಈಗ ತಟಸ್ಥನ್ಯಾಗ ಇದ್ದಾರೆ ಅವರು. ಅವರು ಹೋರಾಟ ಮಾಡ್ತೀವಿ ಅಂತ ಹೇಳ್ಯಾರ ರೀ. ಆದ್ರೆ ಈಗಿನ ಏನ್ರಿ, ನಾಳೆ 17 ತಾರೀಕು ಮೀಸಲಾತಿ ವರ್ಗೀಕರಣ ಮಾಡೋದ್ರಿಂದ ಹೋರಾಟ ಮಾಡೋ ಅವಶ್ಯಕತೆ ಹತ್ತದಿಲ್ಲ ರೀ.
ಕ್ರಾಂತಿ ಜಯಂತಿ ಸಿದ್ದರಾಮಯ್ಯ
ಒಂದ್ ವೇಳೆ ಆಗದೇ ಇದ್ರೆ ಹೋರಾಟ ಮಾಡ್ಬೇಕಾಕತ್ರಿ.
ಅವ್ರು ಸುಮ್ಮನೆ ಕೂತಾನ ಗೊತ್ತೈತೆ ಸುಮ್ಮನೆ.
ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ.
3ರಿಂದ 3.5 ಸಾವಿರ, 3 ವರ್ಷ.
3ರಿಂದ 3.5 ಸಮುದಾಯದ ಜನರಿಗೆ ಯಾವ ರೀತಿ ಆಹ್ವಾನ ಮಾಡ್ತೀರಿ?
ಇವತ್ತಿನ ಈ ಸಭೆ ತಮ್ಮ ಸಭೆ ಮುಖಾಂತರ ಇಡೀ ಜಿಲ್ಲೆ ಅಂತ ನಾವು ಈಗ ಒಂದು ಟೀಮ್ ಮಾಡಿದ್ದು, ಟೀಮ್ ಮಾಡಿ ಆಲ್ರೆಡಿ ತಿರುಗಾಡಿ ಎಲ್ಲ ಹೇಳಿ ಬಂದೀವಿ. ಇದಕ್ಕೆ ತಮ್ಮ ಮುಖಾಂತರ ನಾವು ಸಮಾಜಕ್ಕೆ ಏನು ಕೇಳ್ಕೊತೇವೆ ಅಂದ್ರೆ, ಇದು ಯಶಸ್ವಿ ಕಾರ್ಯಕ್ರಮ ಆಗಿ ತಾವೆಲ್ಲರೂ ಇದಕ್ಕೆ ಬಂದು ಇದಕ್ಕೆ ಯಶಸ್ವಿ ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂತ ಸಮಾಜದಿಂದ ಕಳಕಳಿಯಿಂದ ಸಮಾಜಕ್ಕೆ ಕೇಳ್ಕೊತಾ ಇದ್ದೀವಿ.
ಬೇರೆ ಸಮುದಾಯದ ಮುಖಂಡರು ಏನಾದ್ರು ಬರಾಕತ್ತಾರ?
ಬರ್ಬೋದು. ಇದು 5
ಮಂತ್ರಿಗಳು ಬರಾಕತ್ತಾರ?
ಬರ್ತಾ ಇದಾರೆ, ಅವ್ರಿಗೇನು ಬರ್ತಾರೆ.
ಜಾತಿಗಳದಾವ, ಬೇರೆ ಅವ್ರಿಗೂ ಬರ್ಬೋದು. ಯಾರಿಗೆ ಇದಕ್ಕೆ ಬೇಡ ಅಂತ ಅನ್ನೋದೇನಿಲ್ಲ. ಎಲ್ಲ ಸಮಾಜದವ್ರು, 5 ಸಮಾಜದವ್ರು ಬರ್ತಾರಂತ ನಮ್ಮ ನಿರೀಕ್ಷೆ ಇದೆ.
ನಿಮ್ಮ ಪೂರ್ಣ ಹೆಸರು ಹೇಳ್ರಿ ಸರ್, ಕೂತಿರೋ ಅವ್ರು ಭಾಳ ಅವಸರ ಮಾಡಿ.
ಹನುಮಂತರಾವ್ ತಪ್ಪ ಬೇರೆ.
ಹನುಮಂತರಾವ್ ತಪ್ಪ ಬಿರಾದರ್.
ಹನುಮಂತ್ ಬಿರಾದರ್.